Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಓಲ್ಡ್ ಟೀ ಶರ್ಟನ್ನು ಯೂಸ್ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಏನಾದರೂ ಹಳೆ ಬಟ್ಟೆಗಳು ತುಂಬ ಇದೆಯಾ? ಹಾಗಿದ್ದರೆ ಈ ವಿಡಿಯೋ ನೀವು ಕೊನೆವರೆಗೂ ನೋಡಲೇಬೇಕು. ಹಳೆ ಬಟ್ಟೆಗಳೇನಾದರೂ ಜಾಸ್ತಿ ಇದ್ದರೆ ಇವೆಲ್ಲ ಉಪಯೋಗಕ್ಕೆ ಬರಲ್ಲ ಅಂತ ಹೇಳಿ ನಿಮಗೆ ಅನಿಸಿದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಎಷ್ಟೊಂದು ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಓಲ್ಡ್ ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಅದನ್ನು ನಾನು ಕಾಲರ್ ಭಾಗದಲ್ಲಿ ನೋಡಿ ಈ ರೀತಿ ಗಂಟು ಕಟ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಒಂದು ನೋಡಿ ಈ ರೀತಿ ಲಾಡಿನ ತೊಗೊಂಡ್ಬಿಟ್ಟು ನಾನು ಈ ರೀತಿ ಗಂಟು ಕಟ್ಕೊಳ್ತಾ ಇದ್ದೀನಿ. ಟೀ ಶರ್ಟಿನ ಮೇಲ್ಭಾಗದಲ್ಲಿ ನೀವು ಹೀಗೆ ಬಿಗಿಯಾಗಿ ಗಂಟು ಕಟ್ಕೊಳ್ಬೇಕು. ಗಂಟು ಕಟ್ಕೊಂಡ್ಬಿಟ್ಟು ನಂತರ ಇದು ನಾವು ಟೀ ಶರ್ಟನ್ನು ಉಲ್ಟಾ ಮಾಡಿಕೊಂಡು ನಾವು ಗಂಟನ್ನು ಹಾಕ್ಕೊಂಡಿದ್ದೀವಿ. ನಂತರದಲ್ಲಿ ಇದನ್ನು ಸೀದಾ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಗಂಟು ಕಟ್ಕೊಂಡಾದಮೇಲೆ ನೋಡಿ ಹೀಗೆ ಸೀದಾ ಮಾಡ್ತಾ ಇದ್ದೀನಿ. ಸೀದಾ ಮಾಡಿ ನೋಡಿ ಇದ್ರ ಒಳಗಡೆ ನಿಮ್ಮನೇಲಿ ಯಾವ್ಯಾವ ವೇಸ್ಟ್ ಬಟ್ಟೆ ಇದೆಯಲ್ಲ, ಇದು ಬೇಡ ನಮಗೆ, ಸಣ್ಣದಾಗುತ್ತೆ ಅಥವಾ ಹರಿದೋಗಿದೆ ಅಂತ ಹೇಳಿ ನಾವು ಯೂಸ್ ಮಾಡ್ದೇ ಇಟ್ಟಿರ್ತೀವಲ್ವ, ಆ ಎಲ್ಲ ಬಟ್ಟೆಗಳನ್ನು ಇದ್ರ ಒಳಗಡೆ ನೀವು ಇಟ್ಬಿಡ್ಬೋದು. ನೋಡಿ, ನಾನು ಚಿಕ್ಕ ಮಕ್ಕಳ ಬಟ್ಟೆ ಆಗಲಿ ಅಥವಾ ಟೀ ಶರ್ಟ್ಸ್ ಆಗಲಿ, ತ್ರೀ ಫೋರ್ತ್ ಆಗಲಿ ಅಥವಾ ನೈಟ್ ಪ್ಯಾಂಟು, ಹೀಗೆ ಎಲ್ಲ ಬಟ್ಟೆಗಳನ್ನು ನೋಡಿ ನಾನು ಇದ್ರ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ವಿಡಿಯೋದಲ್ಲಿ ಹಳೆ ಬಟ್ಟೆಗಳು ಕೂಡ ಖಾಲಿ ಆಗುತ್ತೆ, ಹಾಗೆ ನಮ್ಮನೆ ನೀಟಾಗೂ ಕೂಡ ಕಾಣಿಸುತ್ತೆ. ಎಲ್ಲಂದರಲ್ಲಿ ಬಟ್ಟೆಗಳನ್ನು ಬಿದ್ದಿರ್ತಾವಲ್ವ, ಅವುಗಳು ಬೀಳೋದು ಇಲ್ಲ. ನೋಡಿ, ಈ ರೀತಿ ನೀವೇನಾದರೂ ಮಾಡಿಟ್ರೆ ಮಕ್ಕಳು ಕೂಡ ಖುಷಿಯಾಗ್ಬಿಡ್ತಾರೆ. ವಾವ್, ಇದು ನನಗೆ ಬೇಕು, ಇದು ನನಗೆ ಬೇಕು ಅಂತಾರೆ. ಏನಪ್ಪ ಇದು ನನಗೆ ಬೇಕು ಅನ್ನೋದು ಅಂತೀರಾ? ವಿಡಿಯೋ ನೋಡಿ ಕೊನೆವರೆಗೂ. ನೀವು ನೋಡ್ತಿರ್ಬೋದು, ಇವಾಗ ಎಲ್ಲ ಹಳೆ ಬಟ್ಟೆಗಳನ್ನು ನಾನು ಇದ್ರ ಒಳಗಡೆ ಹಾಕ್ಕೊಂಡಿದ್ದೀನಿ. ನೋಡಿ, ಇನ್ನೂ ಹಿಡಿಸುತ್ತೆ. ಸೊ ಹಾಗಾಗಿ ನಾನು ಓಲ್ಡ್ ಟೀ ಶರ್ಟ್ಸ್ ಆಗಲಿ ಎಲ್ಲದ ಏನೇನು ಇರುತ್ತಲ್ವ ಹಳೆ ಬಟ್ಟೆಗಳು, ಅದೆಲ್ಲವನ್ನು ಕೂಡ ನಾನು ಇದ್ರ ಒಳಗಡೆ ಹಾಕ್ಕೊಳ್ತಿದ್ದೀನಿ. ನೀವು ಬೇಕಿದ್ದರೆ ಇದನ್ನು ಸೈಜು ಹೆಚ್ಚು ಅಥವಾ ಕಮ್ಮಿ ಮಾಡ್ಕೋಬಹುದು. ಸಣ್ಣ ಸೈಜಲ್ಲಿ ಮಾಡಿದರೆ ಇನ್ನೂ ಕೂಡ ತುಂಬ ಕ್ಯೂಟಾಗಿ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಹಾಗೆಯೇ ಟೀ ಶರ್ಟಿನ ಕೊನೆ ಭಾಗದಲ್ಲಿ, ಈ ಕೆಳಗಡೆ ಭಾಗದಲ್ಲಿ ಈ ರೀತಿ ಮಡಚಿದ್ದಿರುತ್ತಲ್ವ, ಅಲ್ಲಿ ನಾನು ನೋಡಿ ಈ ರೀತಿ ಹೋಲ್ ಮಾಡೋ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಮಡಚಿ ಹೊಲ್ದಿರೋದ್ರಿಂದ ನಾವು ಕಟ್ ಮಾಡಿಕೊಂಡ್ರೆ ಅಲ್ಲಿ ಹೋಲ್ ಆಗುತ್ತೆ. ಸೊ ಹಾಗಾಗಿ ನೋಡಿ ಪಿನ್ನಿಂದ ಪಿನ್ನಿನ ಸಹಾಯದಿಂದ ಈ ರೀತಿ ಒಳಗಡೆ ಲಾಡಿನ ನಾವು ಹೀಗೆ ಹಾಕ್ಕೊಳ್ಬೇಕು. ಇದಲ್ಲದೆ ಹಳೆ ಬಟ್ಟೆಗಳಲ್ಲಿ ನೀವೆಲ್ಲ ಏನೇನು ಮಾಡ್ತೀರಾ, ಯಾವ್ಯಾವ ಥರ ರೀಯೂಸ್ ಮಾಡ್ತೀರಾ ಅಂತ ಹೇಳಿ ನಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ಕೊಳ್ಳಿ. ನಮಗೂ ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ ಏನೇನು ಮಾಡ್ತೀರಾ ನೀವು ಅಂತ ಹೇಳಿ.
ಫಟಾಫಟ್ ಅಂತ ಹೇಳಿ ಕೇವಲ ನಾಲ್ಕು ನಿಮಿಷದಲ್ಲಿ ನೋಡಿ ಈ ರೀತಿ ರೆಡಿ ಆಗುತ್ತೆ. ಏನಪ್ಪ ಅಂದರೆ ಇದು ರೌಂಡ್ ಆಗಿರುವಂತಹ ಪಿಲ್ಲುನ ನಾವಿಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ನಾವು ದಿವಾನ್ ಕಾಟ್ಗಳ ಮೇಲೆ ಇದನ್ನು ಇಡಬಹುದು, ಅಥವಾ ನೀವು ಸೋಫಾಗಳ ಮೇಲೆ ಇಡ್ಬೋದು, ಅಥವಾ ಕಾಟ್ಗಳ ಮೇಲೆ ಇಡ್ಬೋದು. ಹೀಗೆ ನಿಮಗೆ ಎಲ್ಲಿ ಅನುಕೂಲನೋ ಆ ರೀತಿ ನೀವು ಇಟ್ಬಿಟ್ಟು ಚಂದ ಮಾಡಿ ಮಾಡಬಹುದು. ನೋಡಿ, ಲಾಡಿನ ನಾನು ಫುಲ್ ನೀಟಾಗಿ ಕವರ್ ಮಾಡ್ಕೊಂಡು ಅದನ್ನು ಹೊರಗಡೆ ತೆಕ್ಕೊಂಡಾದ್ಮೇಲೆ ನೋಡಿ ಈಗ ಈ ಟೀ ಶರ್ಟನ್ನು ಫುಲ್ ಈ ನೀಟಾಗಿ ಹೀಗೆ ಕವರ್ ಮಾಡ್ಕೋಬೇಕು. ಗಂಟು ಹಾಕ್ಕೊಂಡ್ಬಿಟ್ಟು ಒಳಗಡೆ ಅದನ್ನು ಹೀಗೆ ಮಾಡಿಬಿಟ್ರೆ ಆಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಟೀ ಶರ್ಟು ಒಳ ಮೇಲ್ಗಡೆ ಇರೋದ್ರಿಂದ ನೋಡಿ ರೌಂಡ್ ರೌಂಡ್ ಇರೋದ್ರಿಂದ ಇನ್ನೂ ಕೂಡ ಲುಕ್ಕಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನೀವು ಬೇಕಿದ್ದರೆ ಈ ರೌಂಡ್ ಪಿಲ್ಲು ಕವರ್ನ ಕೂಡ ಹಾಕಿಬಿಟ್ಟು ಯೂಸ್ ಮಾಡ್ಬೋದು. ಬಟ್ ಹಾಗೆ ಇಟ್ಟರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ದಿವಾನ್ ಕಾಟ್ ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನೀವು ಮಕ್ಕಳಿಗೆ ಫ್ಲೋರ್ ಸೋಫಾ ಥರ ಕೂಡ ಇದನ್ನು ಕೂರ್ಲಿಕ್ಕೆ ಕೂಡ ಕೊಡಬಹುದು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇನೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.